ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಫೈನಲ್ ಆದಾಗ ನಾ ಸಾವ್ಕಾರ ಅವರಿಗೂ, ಸಾವ್ಕಾರ ಅವರು ನಾಮಿನೇಷನ್ ಮಾಡಿದ್ರುಪ್ಲೆ ನಾವು ಕೂಡ ಹೋಗಿವಿ. ಹೋದ್ರುಪ್ಲೆ ಈ ಚುನಾವಣೆ ನಡೆದಾಗ ಬಹಳಷ್ಟು ಕಲೀಲಿಕ್ಕೆ ಸಿಕ್ತು ನನಗೂ ಕೂಡ. ಈ ಚುನಾವಣೆಯಲ್ಲಿ ವಿಶೇಷವಾಗಿ ವಾರ್ಡ್ ನಂಬರ್ 1 ಪ್ರಬುದ್ಧ ಮತದಾರರು ಏನಿದಾರಲ್ಲ, ಈ ಮತದಾರರ ಪ್ರೇರಣೆ ಇಡೀ ತಾಲೂಕಿಗೆ ಆಗ್ಬೇಕಂತಕ್ಕಂಥ ಮಾತು. ಯಾಕಂದ್ರ ಚುನಾವಣೆ ಹತ್ರ ಬರ್ತಾ ಬರ್ತಾ ಇದ್ದಾಗ ಸಾವ್ಕಾರ ಅವ್ರಿಗೆ ಟೆನ್ಷನ್ ಇದ್ದಿದ್ದು, ಇದು ಏನ್ರಿ ಈ ನಮೂನಿ ಮಾಡಕತ್ತಾರಲ್ಲ ಇವರು ಅಂತೇನು. ಸಾವ್ಕಾರ ಯಾರು ಏನೇ ಮಾಡ್ಲಿ, ಈ ಚುನಾವಣೆಯಲ್ಲಿ ನಾ ನೋಡಿದ್ದು ಹತ್ರವಾಗಿ ಜನರಿಗೆ ಭೇಟಿ ಆದಾಗ ಈ ಚುನಾವಣೆನಾಗ ನೋಟ್ ನಡೆಯಲ್ಲ ಸಾವ್ಕಾರ, ನಿಮ್ಮ ಹಣೆಬರಹ ಹಂಗೆ ಅದ, ಹಲೋ ಅಂದ್ರೆ ಸಾಕು ಅಂತಂದ್ರು. ಯಾಕಂದ್ರ ಸಾವ್ಕಾರ ಮೇಲೆ ಇಟ್ಟಂತ ಪ್ರೀತಿ ಅಭಿಮಾನ ಎಲ್ಲರೂ ಏನಪ್ಪಾ ಅಂದ್ರೆ ಏನೋ ಇದು ಒಂದು ಹೊಸದಪ್ಪ, ಏನೋ ಒಂದು ಹೊಸದು ಅಧ್ಯಯನ ಚಾಲು ಆಗದ ತಾಲೂಕ್ನಾಗ ಅಂತಕ್ಕಂಥ ನಿಟ್ಟಿನಲ್ಲಿ ನೀವೇನು ಮತ ಹಾಕಿರಲ್ಲ, ನಿಜವಾಗ್ಲೂ ನಿಮ್ಮೆಲ್ಲರಿಗೆ ಪಾದಗಳಿಗೆ ಸದಾ ಚಿರಋಣಿ ಅಂತಕ್ಕಂಥ ಮಾತು ಹೇಳ್ತೀನಿ. ಯಾಕಂದ್ರ ಇದು ನಿಜವಾಗ್ಲೂ ಬಹಳ ನನಗೆ ಸಂತೋಷ ತರ್ತದೆ ಈ ಚುನಾವಣೆ ವಿಶೇಷವಾಗಿ. ಎಲ್ಲರೂ ಟೆನ್ಷನ್ ಆಗಿದ್ರು, ಏನಪ್ಪಾ ಅಂದ್ರ ದುಡ್ಡಿನ ಪ್ರಭಾವ, ಅಧಿಕಾರ ಪ್ರಭಾವ ಬಹಳಷ್ಟು ಬೀಸ್ಯಾರ್ರಿ, ಬಹಳ ಹೈರಾಣ ಅದ ಅಂತಕ್ಕಂಥದ್ದು ಕೆಲವೊಬ್ಬರು ಮಾತನಾಡ್ತಿದ್ದಿದ್ನು ನಾ ಕೇಳೀನಿ. ಬಟ್ ನನಗೆ ಆತ್ಮವಿಶ್ವಾಸ ಇತ್ತು, ಈ ಚುನಾವಣೆಯಲ್ಲಿ ಧರ್ಮ ಗೆದ್ದಿತದ, ಈ ಚುನಾವಣೆಯಲ್ಲಿ ತಾಲೂಕಿನಲ್ಲಿ ಹೊಸ ಇತಿಹಾಸ ನಿರ್ಮಾಣ ಆಗ್ತದ ಅಂತಕ್ಕಂಥ ಮಾತ ಇದು ನಾ ವಿಚಾರ ಮಾಡಿದೆ. ಯಾಕಂದ್ರ ಇದು ನಿಜವಾಗ್ಲೂ ಈ ಚುನಾವಣೆ ಬರೀ ವಾರ್ಡ್ ನಂಬರ್ 1ಗೆ ಸೀಮಿತ ಅಲ್ಲ ಇದು. ಈ ಚುನಾವಣೆ ಬರ್ತಕ್ಕಂಥ ದಿನಗಳನ್ನಾಗ ನೋಡ್ರಿ, ಮುಂದಿಂದು ಲೋಕಲ್ ಬಾಡಿ ಚುನಾವಣೆಗಳನ್ನು ಬಹಳವ, ಅದರಲ್ಲೂ ಕೂಡ ಈ ಇದೇ ಗಾಳಿ ಬೀಸ್ತದ ಅಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವ ವ್ಯಕ್ತಿ ನಿಜವಾಗ್ಲೂ ಶ್ರಮ ಸಲ್ಲಿಸ್ತಾನ, ಯಾರು ಮತ್ಲಬ್ ಇರ್ಲಾರ್ದ ಸೇವೆ ಸಲ್ಲಿಸ್ತಾನ, ಅವನಿಗೆ ಆ ದೇವರ ಆಶೀರ್ವಾದದ ಮುಖಾಂತರ ಜನರು ಎತ್ತಿ ಹಿಡೇ ಹಿಡಿತಾರಂತಕ್ಕಂಥ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ. ಇದೇ ಚುನಾವಣೆ ಅದಕ್ಕೆ ಪ್ರೇರಣೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಮತ್ತು ಈಗ ನೋಡ್ರಿ, ನಮ್ದ ಈ ಚುನಾವಣೆ ಗೆದ್ದ ತಕ್ಷಣವೇ ಇನ್ನ ಅಧಿಕಾರ ಸ್ವೀಕಾರ ಮಾಡಿಲ್ಲ ನಮ್ಮ ಸಾವ್ಕಾರ.
ವಾರ್ಡ್ ನಂಬರ್ 1ರಲ್ಲಿ ಪ್ರತಿಯೊಂದು ಗಲ್ಲಿಯಲ್ಲಿ ಏನ್ ಸಮಸ್ಯೆ ಇದೆ, ಎಲ್ಲ ಸಮಸ್ಯೆಗಳು ಈಡೇರಿಸಕ್ಕೆ ಪ್ರಾಮಾಣಿಕವಾಗಿ ರಿಸಲ್ಟ್ ಬಂದ ಮರುದಿವಸಲಿಂದೇ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಬರೀ ಇದು ವಾರ್ಡ್ ನಂಬರ್ 1ಗೆ ಸೀಮಿತ ಅಲ್ಲ, ಇಡೀ ಅಫ್ಜಲ್ಪುರ್ ಪಟ್ಟಣಕ್ಕೆ ಇದು ಪ್ರೇರಣೆ ಆಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಂದಿಂದು ದಿನಗಳಲ್ಲಿ ಇದೇ ರೀತಿ ಸಾವ್ಕಾರವರು ಕೆಲಸ ಕಾರ್ಯಗಳು ಮಾಡಲಿ. ಇದು ಪಟ್ಟಣಕ್ಕಷ್ಟೇ ಅಲ್ಲ, ಇಡೀ ತಾಲೂಕಿನಲ್ಲಿ ನಮ್ಮ ಸಾವ್ಕಾರವರ ಹೆಸರು ಆಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಜರ ಸಾವ್ಕಾರವರು ಜರ ಕಮ್ಮಿ ಮಾತಾಡ್ತಾರ, ಅದಕ್ಕೇನ್ ಇದು ತಿಳಿಬೇಡ್ರಿ. ಅವರು ಯಾವತ್ತೂ ಕೂಡ ಬರೀ ರಾಜಕೀಯವಾಗಿ ಅಷ್ಟೇ ಅಲ್ಲ, ಯಾವತ್ತೂ ನಿಮ್ಮ ಸುಖ ದುಃಖದಲ್ಲಿ ಕೂಡ ಅವ್ರು ಯಾವತ್ತೂ ಕೂಡ ಭಾಗಿಯಾಗ್ಕೋತೇ ಇರ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹಳ ಆತ್ಮೀಯತೆಯಿಂದ ಇವತ್ತು ವಾರ್ಡ್ ನಂಬರ್ 1 ಆಗಿರ್ಬೋದು ಮತ್ತು ಸುತ್ತಮುತ್ತಲಿನ ಎಲ್ಲ ವಾರ್ಡಿನ ಎಲ್ಲ.